Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
4ನೇ ತಾರೀಕುವರೆಗೂ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಈಗೆಲ್ಲ ನಿಮ್ಗೆ ಡೀಟೇಲ್ಸ್ ಏನಿದೆ, ಯಾವ ಕಾರಣಕ್ಕಾಗಿ ಮಾಡ್ತಾ ಇದೀವಿ, ಯಾರ್ಯಾರು ಅತಿಥಿಗಳು ಈಗಾಗಲೇ ಅವ್ರಿಗೆ ಮಾಹಿತಿ ಒಪ್ಕೊಂಡಿದ್ದಾರೆ ಬರಲಿಕ್ಕೆ, ಅದನ್ನೆಲ್ಲ ನಿಮ್ಗೆ ಕಾರ್ಡ್ಗಳಿದೆ, ನಿಮ್ಗೆಲ್ಲ ಕಾರ್ಡ್ ಕೊಡ್ತಾರೆ. ಸೊ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ, ಯಾಕಂದ್ರೆ ನಮ್ಮ ತಾಲೂಕಿನಲ್ಲಿ ಇದ್ದಂಥದ್ದು ಬಹಳ ಪ್ರಸಿದ್ಧವಾದಂಥ ಮಠ. ಈ ತಾತನವ್ರು ನೀವು ಇದ್ರಾಗ ಯಾರು ಕೆಲವು ಸೀನಿಯರ್ಸ್ ಇದ್ದವ್ರು ನೋಡಿರ್ಬೇಕು. ಇವ್ರನ್ನ ನಮ್ಮ ರೆಗ್ಯುಲರ್ ಆಗಿ ಮಾನ್ವಿ ಬರ್ತಿದ್ರು, ಯಾರು ನೋಡಿರ್ಲಿಕ್ಕಿಲ್ಲ. ನಮಗೆಲ್ಲ ಭಯ, ನಮಗೆಲ್ಲ ಬೇಯ್ದು ಹೋಗ್ತಿದ್ರು, ನಮಗೆಲ್ಲ ಬಡ್ದು ಹೋಗ್ತಿದ್ರು. ಬೇಯ್ದ್ರೆ ಆಶೀರ್ವಾದ ತಿಕ್ಕಂತೀವಿ, ಒಂದ್ ಏಟ್ ಬಡದ್ರೆ ಆಶೀರ್ವಾದ ತಿಕ್ಕಂತೀವಿ. ಅವ್ರು ಬರ್ತಾ ಇದ್ರೆ ಹಿಂಗೆ ಹತ್ತತ್ರ ಹೋಗ್ತಿದ್ರು ಎಲ್ಲರೂ. ಕೆಲವ್ರು ನಾವು ನೋಡೇ ನೋಡ್ತಿದ್ದಿಲ್ಲ, ಕೆಲವ್ರಿಗೆ ಬಡ್ದು ಹೋಗ್ತಿದ್ರು, ಕೆಲವ್ರಿಗೆ ಬೇಯ್ದು ಹೋಗ್ತಿದ್ರು. ಆ ರೀತಿ ಅವರು ಒಳ್ಳೆ ತಪಸ್ವಿ ಮಾಡಿರ್ತಕ್ಕಂಥದ್ದು. ಅವ್ರ ಹೆಸರ ಮೇಲೆ ಈಗ ನಾಳೆ ಈಗಾಗಲೇ ಅಲ್ಲಿ ಮಠಕ್ಕೆ ಪ್ರತಿ ವರ್ಷ ಕಾರ್ಯಕ್ರಮ ನಡೀತಿರ್ತವೆ. ಸ್ವಾಮಿಗಳ ಒಂದು ಆಧ್ವರ್ಯದಲ್ಲಿ ಈ ವರ್ಷ 5 ದಿವಸ ಕಾರ್ಯಕ್ರಮ ಮಾಡಿದ್ದಾರೆ. ನಿನ್ನೆ ಸಹಿತ ಸುತ್ತು ಋಷಿಗಳು ಬಂದರು ನಿನ್ನೆ ಆ ದೇವಸ್ಥಾನಕ್ಕೆ ಕಲಶ ಪುಸ್ತಕ ಮಾಡಿ. ಸೊ ಈಗ ನಾಳೆಯಿಂದ ಪ್ರಾರಂಭ ಆಗ್ತದೆ. ಅದು ಕೊಟ್ಬಿಡೋಣ, ಬರ್ಕತ್ತೆ. ಏನು ಹೇಳೋದಿದ್ರೆ ಈಗ ನಿನ್ನೆ ಆ ಕಾರ್ಯಕ್ರಮ ಮಾಡಿ ಜಗದ್ಗುರುಗಳು ಬಂದೋಗಿ ರಾತ್ರಿ ಬಹಳಷ್ಟು ಜನರು ಇದ್ದಾರೆ. ದಿನ ಒಂದು 10,000 ಜನರು ಕೂಡಲಿಕ್ಕೆ ಆಸನ ಮಾಡಲಿಕ್ಕೆಲ್ಲ ಶಾಮಿಯಾನ ಹಾಕಿದ್ದಾರೆ. ಎಲ್ಲರಿಗೂ ದಾಸೋಹ ನಡೀತದೆ ಮುಂಜಾನೆ ಸಾಯಂಕಾಲ ತನಕ. ಮತ್ತು ಆ ರಸ್ತೆಗಳಿಗೆ ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಸಿದ್ದಾರೆ. ಅಲ್ಲಿ ಟೆಂಡರ್ ಆಗ್ಯದ ಆ್ಯಕ್ಚುಲಿ ರೋಡೆಲ್ಲ. ಬಟ್ ಈಗ ಟೈಮ್ ಆಗ್ತದೆ ದೋತ್ರ ಬಂಡಿಯಿಂದ ಕುದುರೆಮುಖಕ್ಕೆ ಹೋಗ್ಲಿಕ್ಕೆ, ಅಲ್ಲಿಂದ ಮತ್ತು ಮಾನ್ಯ ಕೋತನಹಳ್ಳಿಯಿಂದ ಹೋಗ್ತಕ್ಕಂಥ ರೋಡೆಲ್ಲ ಕ್ಲೀನ್ ಮಾಡಿಸಿದ್ವಿ. ಬಸ್ಗಳು ಸಹಿತ KSRTC ಒಂದು 20 ಬಸ್ ಬಿಡ್ತಾ ಇದ್ದಾರೆ. ಮಸ್ಕಿಲಿಂದ, ಬಳಗನೂರಿಂದ, ನಮ್ಮ ಕೌತಾಳಿಂದ, ಕೋತನಹಳ್ಳಿಯಿಂದ ಬಸ್ಗಳು ನಡೆಸಿ ಸಹಿತ ಗೌರ್ಮೆಂಟ್ ಆರ್ಡರ್ ಆಗಿದೆ. ಅಲ್ಲಿ ಏನು ಜನರಿಗೆ ಬರಲಿಕ್ಕೆ ಎಲ್ಲ ಡ್ರಿಂಕಿಂಗ್ ವಾಟರ್ ಸಹಿತ ಎಲ್ಲ ಬೋರ್ವೆಲ್ಸು ಮತ್ತು ಎಲ್ಲ ಸಾಕಷ್ಟು ವಾಟರ್ನು ಎಲ್ಲ ಈಗಾಗಲೇ ಅಲ್ಲೆಲ್ಲ ಪ್ರಯತ್ನ ಮಾಡ್ತಾ ಇದ್ದಾರೆ. ಯಾವುದೇ ಅಲ್ಲಿ ಬರ್ತಕ್ಕಂಥ ಜನರಿಗೆ ತೊಂದರೆ ಆಗಲಾರ್ದಂತೆ ಎಲ್ಲ ರೀತಿಯಾದಂಥ ಅನುಕೂಲತೆಗಳನ್ನು ಮಾಡಿರಲಿಲ್ಲ. ಎಲ್ಲ ಭಕ್ತರು ಮಾನ್ಯತೆಗಳಿದ್ದಾರೆ, ಸಿನಿಮಾಗಳಿದ್ದಾರೆ, ಸಿಗ್ತಾರೆ. 556 ಕಡೆ ಅವರು ಕಟ್ಟಿಗಳಿದ್ದಾರೆ, ನಿಮಗೆಲ್ಲ ಗೊತ್ತಿದೆಯಲ್ಲ. ಸೊ ಎಲ್ಲರೂ ತಾತ ಕಟ್ಟೆ, ಅವ್ರ ಕಟ್ಟೆ ಬಗ್ಗೆ ಮತ್ತೆ ಅದು ಪೂಜೆ ಮಾಡ್ತಕ್ಕಂಥದ್ದು, ಪ್ರತಿ ವರ್ಷ ಕಾರ್ಯಕ್ರಮ ಮಾಡ್ತಕ್ಕಂಥದ್ದು. ಈಗ ಅವರ ಒಂದು ರಥ ಎಲ್ಲ ಕಡೆ 556 ಗ್ರಾಮಗಳಿಗೆ ಈಗಾಗಲೇ ಒಂದು ತಿಂಗಳಿಂದ 2 ತಿಂಗಳಿಂದ ನಡೀತಾ ಇದೆ. ಸೊ ಹೀಗಾಗಿ ಭಕ್ತರು ಸಹಿತ ಎಲ್ಲ ಕಡೆ ಹೋದಲ್ಲೆಲ್ಲ ಅವರೇ ವಿಜೃಂಭಣೆಯಿಂದ ಆಗಮನ ಮಾಡ್ಕೊಂಡು ಅಲ್ಲಿ ಪೂಜೆ ಪುರಸ್ಕಾರಗಳು ಮಾಡಿ ಅವ್ರು ಸಹಕಾರ ಮಾಡಿ ಎಲ್ಲ ಗ್ರಾಮಗಳಲ್ಲಿ ಅವ್ರ ಬಗ್ಗೆ ಒಳ್ಳೆ ಇದೆ ಇದೆ ಎಲ್ಲ ಕಡೆ ತೀರ್ಥ ಇದೆ. ಸೊ ಎಲ್ಲ ಗ್ರಾಮಗಳಲ್ಲಿ ಸೊ ಈಗ ಕಾರ್ಡ್ ಎಲ್ಲ ಕೊಟ್ಬಿಡೋದು.
ಒಂದು ಪ್ರಶ್ನೆ ಇತ್ತು ಈಗ.
ಎಲ್ಲರೂ ಬರ್ತಾರೆ
ಭಕ್ತರು ಬರ್ತಾರೆ ಹೋಗ್ತಾರೆ. ಈ ಮಠ ಯಾವತ್ತೂ ಸೀಮಿತ ಆಗಿದೆ. ಎಲ್ಲಾ ಜನಾಂಗಕ್ಕೂ ಒಳಿತನ್ನೇ ಮಾಡೋದು, ಎಲ್ಲಾ ಜನಾಂಗಕ್ಕೂ ನಡ್ಕೊಳ್ಳೋದು. ಅದು ನೀವು ತಿಳ್ಕೊಂಡು ಕೇಳ್ಬೇಕು.
ಅಂತ ಹೇಳಿ.
ಇಲ್ಲ ಸರ್.
ಹಿರಿಯ
ಅವರಿಂದನೇ ಮೊದಲಿಂದನೂ ಆ ಮಠಕ್ಕೆ ಒಂದು ಭಕ್ತರಾಗಿ ಅವರು ಪೂರ್ತಿ ಅದರಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥ, ಅದರಿಂದ ಎಲ್ಲರೂ ಆ ಭಾಗದ ಜನರೆಲ್ಲ ಇದ್ದಾರೆ. ಇಡೀ ಎಲ್ಲ ತಾಲೂಕು ನೋಡಿ, ಮಸ್ಕಿ MLA ಬಂದರೆ, ಮಸ್ಕಿ MLA ಬಂದರು, ನಮ್ಮ ನಮ್ಮ ಕೂಡ್ರೆ ನಮ್ಮ ಮಲ್ಲಿಕಾರ್ಜುನ ಅಜರ್ಜಿನವರು ಅವರು ಮೊದಲಿಂದ ಅವ್ರ ಫ್ಯಾಮಿಲಿ ಎಲ್ಲ ಇದೆ, ಎಲ್ಲರೂ ಅದ್ರಾಗ ಭಾಗವಹಿಸ್ತಾರೆ. ಅದ್ರಾಗ ಅವ್ರಿಗೆ ಏನಿಲ್ಲ, ಎಲ್ಲರೂ
ಎಲ್ಲ ಎಲ್ಲ
ಎಲ್ಲ ಮಾಡ್ಯಾರ.
ಆ ರೀತಿ ಏನಾದ್ರು. ಸೊ ಒಟ್ಟಾರೆ ನಿಮ್ಗೆ ಸಹಕಾರ ಬೇಕು. ಈಗ ನಾವು ನನ್ನ ಉದ್ದೇಶ, ನೀವು ಡೈಲಿ ಬಂದು ಹೋಗ್ಬೇಕಾದ್ರೆ ಯಾವ್ದನ್ನ ವೆಹಿಕಲ್ ಅರೇಂಜ್ ಮಾಡಿ ಡೈಲಿ ಕಷ್ಟ ಆಗ್ತದೆ ನಿಮಗೆ. ಈಗ ನಾಳೆ ಅವ್ರು ಯಾವ್ದನ್ನ ನಾಳೆ 1ನೇ ತಾರೀಕು ಸಾಮೂಹಿಕ ಲಗ್ನ ಇದೆ ಒಂದು, 3ನೇ ತಾರೀಕು ನಮ್ಮ ಇನ್ಚಾರ್ಜ್ ಮಿನಿಸ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಬರ್ತಾ ಇದ್ದಾರೆ. ಟೈಮ್ ಅದೇ 10, 11, 11 ರೈತ ಸಮಾವೇಶ ಇರ್ತದೆ ಅವರು. 4ನೇ ತಾರೀಕು PWD minister ಬರ್ತಾರೆ. ನಾವು ಬ್ರಿಡ್ಜ್ ಒಂದು ಹಿಂದಕ್ಕೆ ವೀರಪ್ಪ ಇದ್ದಾಗ ಮಾಡಿಸಿದ್ದದು, ಈಗ ನಮ್ಮ ಗೌರ್ಮೆಂಟ್ ಇದ್ದಾಗ ಇವತ್ತು ಮತ್ತೆ ಒಂದು 10 ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಟೆಂಡರ್ ಆಗಿದೆ. ಅದಕ್ಕೊಂದು ಫೌಂಡೇಶನ್ ಸ್ಟೋನ್ ಹಾಕಿ ಇವತ್ತು PW minister ಬಂದು ಫೌಂಡೇಶನ್ ಹಾಕಿ ಅವರು ಬಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹೋಗ್ತಾರೆ. ಸೊ ಈಗ ಯಾರು ಹೋಗ್ತಾರೆ, ಯಾರು ಹೆಸರು ಕೊಟ್ಟರು ಕುಮಾರಸ್ವಾಮಿ ಅವರು, ವಿಶ್ವಾಮಣ್ಣವರು ಎಲ್ಲರದೇ ಐತೆ. ಯಾರು ಬಂದು ಎಲ್ಲರಿಗೂ ಇನ್ವಿಟೇಷನ್ ಕೊಡಲಾಗಿಲ್ಲ, ಅವ್ರಿಗೆ ಗೊತ್ತಿಲ್ಲ. ಯಾರು ಬರ್ಲಿಕ್ಕೆ ಸಾಧ್ಯ ಇಲ್ಲ, ಯಾರು ಕಾರ್ಯಕ್ರಮ ಅವ್ರು ಒಪ್ಕೊಂಡಿದ್ರೆ ಹೆಸರು ಹಾಕ್ಯಾರ. ಯಾರು ಬರ್ತಾರೆ ಎಲ್ಲರಿಗೂ ಅವ್ರು ಗೌರವ ಸಲ್ಲಿಸ್ತೀವಿ. ಎಲ್ಲರೂ ಅಲ್ಲಿ ಪಾರ್ಟಿ ಪಂಗಡ ಏನಿಲ್ಲ, ಎಲ್ಲ ಜಾತಿ ಇಲ್ಲ, ಧರ್ಮ ಇಲ್ಲ, ಎಲ್ಲರೂ ಇರ್ತೀವಿ, ಎಲ್ಲರೂ ಮಾಡ್ತೀವಿ. ಏನೇನೋ ಎಲ್ಲರೂ ಇದ್ವಿ, 4 ತಾಲೂಕು ಜನರು ಇದ್ದಾರೆ. ಅದಾಯ್ತಾ? ಇದ್ರಾಗ ಏನಿಲ್ಲ, ನಿಮ್ಗೆ ಸಹಕಾರ ಬೇಕು. ನೀವು ಯಾವಾಗ ಬರ್ಲಿಕ್ಕೆ ನೀವು ಎಲ್ಲ ಮಾತಾಡಿ ಹೇಳಿದ್ರೆ ವೆಹಿಕಲ್ಸ್ ಅರೇಂಜ್ ಮಾಡ್ತಾರೆ ಹೇಳಿದ್ರೆ ಹೋಗಿ ಬಂದು ನೋಡಿ ಒಂದು ಕಾರ್ಯಕ್ರಮ ಮಾಡ್ತಾರೆ.
ಮಾಡ್ಬಿಡಮ್ ತಡ್ರಿ,
ಮತ್ತೆ 4ನೇ ತಾರೀಕು ಹೆಂಗಂದ್ರೆ ನಮ್ಮ
ಓಕೆ
ಅಲ್ಲ, ಒಂದು ಮಾಡ್ಬಿಡಮ್.
ನಾವು ಸ್ವಂತ ಗಾಡಿಯಲ್ಲಿ ಹೋಗಿ ಬಂದಿವಿ.
ಓಕೆ
4ನೇ ತಾರೀಕು ನಾವು ಹೆಂಗಾದ್ರು
9ನೇ ತಾರೀಕು ಪಟ್ಟಾಧಿಕಾರ ಐತೆ, ಅದು ಇಂಪಾರ್ಟೆಂಟ್.
ನಾಳೆ ನಾಳೆ
ನಾಳೆ ನಾಳೆ.
ಸಾತ್ನವ್ರು, ಇದೊಂದೇನಂದ್ರೆ ನಾವು ಚಿಕ್ಕವರಿಂದ ಇದ್ದಾಗಲೂ ಕೂಡ ಉಟುಗ್ನೂರು ಮಠಕ್ಕ ಉಟುಗ್ನೂರು ಸಾತ್ನೂರು ಅಂತ ಹೇಳಿ ಒಳ್ಳೆ ಗೌರವ ಇದೆ. ಯಾಕಂತಂದ್ರೆ ಈ ಭಾಗದಲ್ಲಿ ಎಲ್ಲಾ ಜಾತಿ ಜನಾಂಗಗಳು ಕೂಡ ಬಡವರಿದ್ದಾರೆ. ಮಕ್ಕಳು ಕೆಲವೊಂದು ರೀತಿಯಲ್ಲಿ ಏನಾಗಿದೆ ಅಂದ್ರೆ ಶಿಕ್ಷಣ ಪಡೆದು ಕೂಡ ತೊಂದರೆ ಇದೆ. ಹಾಗಾಗಿ ನಿಮ್ಮ ಮಠದಲ್ಲಿ ಕೂಡ ಶಿಕ್ಷಣ ಕ್ರಾಂತಿ ರೂಪದಲ್ಲಿ ಈ ನಡೆದಾಡುವ ದೇವರು ತುಮಕೂರು ಮಠದಲ್ಲಿ, ಗವಿಸಿದ್ದೇಶ್ವರ ಮಠದಲ್ಲಿ ಆ ರೀತಿ ಮಾಡ್ರಿ. ಯಾಕಂತಂದ್ರೆ ಮಕ್ಕಳು ಕೂಡ ಶಿಕ್ಷಣದ ಜೊತೆಗೆ ಸಂಸ್ಕೃತದ ಅರಿವು ಕೂಡ ಒಂದು ರೀತಿಯ ಬದಲಾವಣೆ ಆಗ್ತಾರೆ. ಆ ರೀತಿ ಮಾಡ್ಬೋದಲ್ಲ ಅಂತ. ಯಾಕೆ ಈ ಭಾಗದಲ್ಲಿ ಮಾನ್ಯ ಕೆಲಸ ಯಾರು ಮಾಡ್ತಾ ಇಲ್ಲ? ಯಾಕಂದ್ರೆ ಅದೊಂದು ರೀತಿ ಒಂದ್ ರೀತಿ ನಿಮ್ಮ ಉಟುಗ್ನೂರು ಮಠ ಅಂದ್ರೆ ಕ್ರಾಂತಿ ಆಗುತ್ತೆ ಅಲ್ಲ?
ಜಾಹೀರಾತು.
ಹೌದು.
1 ಕೋಟಿ 75 ಲಕ್ಷ ಡಾಕ್ಯುಮೆಂಟ್ಸ್ ಕೊಟ್ಟಿದ್ದೀವಿ ಸರ್. ಇದರಲ್ಲಿ ಬರೀ 1 ಲಕ್ಷ ಮಾತ್ರ ಮಂಜೂರು.
ಏನೊಂದು
1 ಕೋಟಿ 1,75,00,000.
ಅಂದ್ಕೊಂಡಿದ್ರೆ ಬ್ರಿಡ್ಜಿ ಕೇಳ್ತಾ ಇದ್ದಾರೆ MLA ಹೋದಾಗ ಲಾಸ್ಟ್ ಟೈಮ್ ಸ್ಕೂಲ್ ಏನೋ ಇದು ಮಾಡ್ಲಿಕ್ಕೆ ಹೋದಾಗ ಹೇಳಿದ್ರು ಬ್ರಿಡ್ಜಿ ಆ ಬ್ರಿಡ್ಜ್ ಸಲಗೆ ಊರು ದಾಟಿದ ಕೂಡಲೇ ಊರು ದಾಟಿ
ಹಾ, ಹಳ್ಳಿ ಹೊಸ ಸರ್. ಹಳ್ಳಿ ಹೊಸ ಎರಡು ಬ್ರಿಡ್ಜ್ ಇದರಲ್ಲಿ
ಇಲ್ಲ, ಒಂದೇ
ಎರಡಲ್ಲ, ಅದು ಎಷ್ಟಿದು ಬೇರೆ ಹೆಚ್ಚು ಎರಡು ಪ್ಯಾಕೇಜ್ ಮಾಡಿಕೊಟ್ರು.
ಹಾಂ
SCದು 1 ಕೋಟಿ, KSP 75.
Sir, ಇದು ಮಿನಿ ವಿಧಾನಸೌಧ ಎಲ್ಲಿಗೆ ಬಂತು ಸರ್ ಪ್ರೋಸೆಸ್?
ಮಾಡ್ತಾರೆ, ಶುರು ಮಾಡ್ತಾರೆ. ಅದು ಮಾಡಲ್ ಚೇಂಜ್ ಮಾಡಿ ಅವರು ಲೇಟ್ ಮಾಡಿದ್ರು. ಇಲ್ಲಾಂದ್ರೆ ಇಡೀ ರಾಜ್ಯಕ್ಕೂ ಒಂದೇ ಮಾಡಲ್ ಮಾಡಿದ್ರು. ತಾಲೂಕಾ ಮಟ್ಟದಲ್ಲಿ ಏನು, ಜಿಲ್ಲಾ ಮಟ್ಟದಲ್ಲಿ ಏನು, ಪ್ರಜಾಸೌಧ ಮತ್ತು ಇದನ್ನು. ಹಾಗಾಗಿ ಅವರು ಸ್ವಲ್ಪ ರೆವಿನ್ಯೂ ಡಿಪಾರ್ಟ್ಮೆಂಟ್ ಒಂದು ವರ್ಷ ಆಯ್ತು ಈಗೆಲ್ಲ ಮಾಡಿ, ಈಗೆಲ್ಲ ಕೊಟ್ಬಿಟ್ರೆ ಬಂದದ. ಈಗ ಸ್ಟಾರ್ಟ್ ಮಾಡ್ತಾರೆ. ಈಗ ಹೇಳಿದ್ವಿ, ಯಾವಾಗ ಮಾಡ್ತಾರೆ ಇದು ಮಿನಿ ವಿಧಾನಸೌಧ.
ಇದು ನಾಳೆ ನಾಡ್ದು ಮಾಡೋದು.
ನಾವು ಕಾಯಿ, ಈಗ ನಾವು ಫೌಂಡೇಶನ್ಗೆ ಆಗಿಲ್ಲ, ನಾವು ಒಂದು ಕಾಯಿ ಹೊಡೆದು ಸ್ಟಾರ್ಟ್ ಮಾಡಿಸ್ಬಿಡ್ತೀವಿ ನಾಳೆ.
ನಮ್ಮ
ಮತ್ತೆ ನೆಕ್ಸ್ಟ್ ಮಂತ್ ಚೀಫ್ ಮಿನಿಸ್ಟರ್ ಬರ್ತಾ ಇದ್ದಾರೆ, ಬಂದಾಗ ಇದು ಮಾಡಿದ್ವಿ, ಸ್ಟಾರ್ಟ್ ಮಾಡ್ತೀವಿ.
ಯಾವಾಗಂದ್ರೆ ಯಾವಾಗ ಮಾಡೋದು, ನಿಮ್ಮ ಸಲ ರೇಟ್ ಮಾಡೋದು.
ಸರ್, ಈಗ ಕಾಮಗಾರಿಗಳು ಮಾಡ್ತಾ ಇದ್ದಾರೆ ಸರ್, ಚಾಲನೆಗಳು ಕೊಡ್ತಾ ಇದ್ದಾರೆ. ಆದ್ರೆ ತಾಲೂಕು ಮಟ್ಟದಲ್ಲಿ ಯಾವ ಒಂದು ಡಿಪಾರ್ಟ್ಮೆಂಟ್ ಅಲ್ಲಿ ಅಧಿಕಾರಿಗಳ ಒಂದು ಉನ್ನತ ಅಧಿಕಾರಿಗಳು ಯಾರು ಇಲ್ಲ ಸರ್, ಎಲ್ಲರೂ ಇನ್ಚಾರ್ಜ್ ಇದ್ದಾರೆ.
ಯಾರಿಲ್ಲ ಹೇಳಿ, ಯಾರು ಯಾರಿಲ್ಲ? PWD ಅಸಿಸ್ಟೆಂಟ್ ಇಂಜಿನಿಯರ್ ಇದ್ದಾರ?
ಈಗ ಸರ್, ತಾಲೂಕು ಪಂಚಾಯತಿ ಪ್ರಮುಖವಾಗಿ ಕುಡಿಯುವ ನೀರಿಗೆ ಸಹಕಾರ ಮಾಡ್ತಾನೆ.
ಇದಾರಲ್ಲ ಇವ
ಇಲ್ಲ ಸರ್, ಅವರು NRG ಇದರಲ್ಲಿದ್ದಾರೆ, ಪ್ರಭಾರಿ ಸರ್ ಅವರು.
ಪ್ರಭಾರಿ ಇದ್ದಾರೆ, AD sir ಅವರು.
ಇಲ್ಲಿ ಏನದ ಈಗ ಅವನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾನೆ, ಇತರರಿಗೆ ರೆಸ್ಪಾನ್ಸ್ ಕೊಡೋದು.
ಅಲ್ಲ, ADC ಆದ್ರೂ ಕೂಡ
ಇಬ್ಬರು ಸಿಲ್ವಾರ್ದನು ಇದು ನಂಬರ್ 1 ಇನ್ the district. ಅವನು ಯಾವ ಈ ರಾತ್ರಿ 11 ಗಂಟೆ ಕೇಳಿದ್ರೆ ಬೆಳಗ್ಗೆ ಊರಿಗೆ ಹೋಗಿ ನೋಡ್ಕೊಂಡು ಬಂದು ಮತ್ತೆ ರಿಪೋರ್ಟ್ ಮಾಡ್ತಾನೆ ಕೆಲಸ. ಈ ಥರ ಮಾಡ್ತಾ ಇದ್ದಾನೆ ತಿರುಗಾಡಿ. ಯಾವತ್ತು ಏನು ಕೇಳಿದ್ವಿ ಹೇಳಿ, ಇಂಥ ಸ್ಪೆಸಿಫಿಕೇಶನ್ ಫೇಲ್ ಆದ್ರೆ ಅಂತ ಹೇಳಿ ನಾವು ಮಾಡ್ತೀವಿ,
ಈಗ ಸರ್ ಅದು ಒಂದು ಸರ್. ಅದಾದ ನಂತರ ಈಗ ತಾಲೂಕಲ್ಲಿ ಸರ್, ಈಗ ತಾಲೂಕು ಪಂಚಾಯತಿ ಕಟ್ಟಡ ಇದೆ, ಅದರಲ್ಲಿ ಈಗ ನೀವು ಅನ್ನೋ ಇದು ಕೊಟ್ಟಿದ್ದೀರಾ, ಯಾವುದು ಒಂದು ಗ್ಯಾರಂಟಿ ಅನುಷ್ಠಾನ ಇವರಿಗೆ ರೂಮ್ ಕೊಟ್ಟಿದ್ದೀರಾ. ಅವರು ಒಂದಿನ ಆ ರೂಮಲ್ಲಿ ಕೂಡಲ್ಲ. ಬಟ್ ಅದು ಕೂಡ ಇನ್ನೂ ಮೂರ್ನಾಲ್ಕು ಏನು ಕಚೇರಿಗಳನ್ನ ತೆಗೆಯುವಂತ ಸ್ಥಳಾವಕಾಶ ಇದೆ.
ಕೊಟ್ಟೆ ಮಾಡ್ತಾರೆ ಈಗ. ಹೌದು,
ಯಾಕೆ ಅವಕ್ಕೆ ಬಾಡಿಗೆ ಕೊಟ್ಟು ಇದು ಮಾಡ್ತಾ ಇದ್ದಾರೆ ಅಂತ ಸುಮ್ಮನೆ ಬಾಡಿಗೆ ವ್ಯರ್ಥ ಆಗ್ತಾ ಇದೆ ಅಲ್ಲ ಸರ್.
ಸರ್, ಏನಾಗಿದೆ ಅಂದ್ರೆ ಇಲ್ಲಿ ಮಾನ್ವಿಯಲ್ಲಿ ಸರ್, ಮಾನ್ವಿಯಲ್ಲಿ ಏನಾಗಿದೆ, ಕೆಲವೊಂದು ಹಾಸ್ಟೆಲ್ಗಳು, ಸರ್ಕಾರಿ ಇಲಾಖೆ ಕಚೇರಿಗಳು ಕೂಡ ಪ್ರೈವೇಟ್ ಕಟ್ಟಡದಲ್ಲಿದ್ದಾವೆ. ಸರ್ಕಾರಕ್ಕೆ ಈ ಗ್ಯಾರಂಟಿ ಯೋಜನೆ
ಏನು ಮಾಡಂತ ಹೇಳಿ
ಈಗ ತಾಲೂಕು ಪಂಚಾಯತ್ ಕಟ್ಟಡ ಇದೆ ಅಲ್ಲ ಸರ್.
ಯಾಕಂತಂದ್ರೆ ಸರ್, ತಾಲೂಕ್ ಪಂಚಾಯತ್ ಕಟ್ಟಡ ಇದೆ, ಅಲ್ಲಿ 2-3 ಇಲಾಖೆ ಹೋಗ್ಬೋದು ಸರ್.
ಪಂಚಾಯತಿನಲ್ಲಿ ಏ ನಿಂದ್ರಪ್ಪ, ಅದು ಡಿಸಿಗ್ನೇಟೆಡ್ ಇದೆ, ಡಿಸಿಗ್ನೇಟೆಡ್ ಕೊಡ್ಬೇಕಂತ ಹೇಳಿ ಇವನೇ ಕಾರ್ಯದರ್ಶಿ ಇರ್ತಾರೆ, ರೂಮಲ್ಲಿ ಅವ್ರಿಗೆ ಇರಲೇಬೇಕಾಗ್ತದೆ.
ಹಾಗಾಗಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.